ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೆ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಏನು, ನನ್ನ ಅಪ್ಪ ನನ್ನ ಅಕೌಂಟಿಗೆ ದುಡ್ಡು ಕಳಿಸ್ತಾರೆ, ಯಾರ ಅಕೌಂಟಿಗಾದರೂ ಕಳಿಸ್ತಾರೆ, ನಿಮಗೇನು ತೊಂದರೆ ಆಗಿರೋದು ಅಂತ ಹೇಳಿ ಹೇಳ್ತಾರೆ. ಅದನ್ನು ನನ್ನ ಹತ್ರ ಯಾಕೆ ಕೇಳ್ತಾ ಇದ್ದೀರಾ? ಯಾಕಂದರೆ ನಿಮ್ಮ ಗಂಡನೇ ಅಲ್ವಾ ಪ್ರಶ್ನೆ ಮಾಡ್ತಾ ಇರೋದು. ನೀವು ಈ ರೀತಿ ಕೋಪ ಮಾಡ್ಕೊಂಡು ಬಂದು ಕೇಳ್ತಾ ಇರೋದು ನೋಡಿದ್ರೆ ನನಗೂ ಯಾಕೋ ಅದೇ ಅನುಮಾನ ಬರ್ತಾ ಇದೆ. ನೋಡಿ, ನಮ್ಮ ಗಂಡ ಹೆಂಡತಿ ವಿಚಾರದವಾಗಿ ನೀವು ನಿಮ್ಮ ಗಂಡ ಹೆಂಡತಿ ಯಾರು ಕೂಡ ಮಾತಾಡಬಾರ್ದು, ನನಗೆ ಅದು ಇಷ್ಟ ಆಗೋದಿಲ್ಲ. ನಿನ್ನ ಗಂಡಂಗೆ ಸರಿಯಾಗಿ ಬುದ್ಧಿ ಹೇಳಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಮೀನಾಗೆ ಕೋಪ ಬಂದುಬಿಡುತ್ತೆ. ಈ ಕಡೆ ಸೂರ್ಯ ಫ್ರೆಂಡ್ಸ್ ಜೊತೆ ಬಂದು ಹೊರಗಡೆ ಕೂತಿರ್ತಾನೆ. ಅಲ್ಲಿಗೆ ಒಬ್ಬರು ಸ್ವಾಮೀಜಿಗಳು ಬರ್ತಾರೆ. ಅವ್ರನ್ನ ನೋಡಿ ವಾಪಸ್ ಹೋಗಬೇಕು ಅಂದರೂ ಕೂಡ ಅವ್ನಿಗೇನೋ ಹೇಳಬೇಕು ಅಂತ ಹೇಳಿ ಗುರುಜಿ ವಾಪಸ್ ಬಂದು ಸೂರ್ಯನ ಹತ್ರ ನಿಂತ್ಕೋತಾರೆ. ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ತಾರೆ. ದುಡ್ಡು ಬೇಕಾ? ಏ ಕೊಡ್ರಲ್ಲಿ ಅಂತ ಹೇಳಿ ಒಂದು ಹತ್ತು ರೂಪಾಯಿ ಕೊಡೋದಕ್ಕೆ ಅಂತ ಹೋಗ್ತಾನೆ. ನನಗೆ ದುಡ್ಡು ಬೇಡ, ನಿನ್ನ ಕೈ ಬೇಕು ಅಂತ ಹೇಳ್ತಾರೆ. ನನ್ನ ಕೈಯ ಯಾಕೆ ಗುರುಗಳೇ, ನಾನು ಯಾರಿಗೂ ಕೈ ಕೊಡಲ್ಲ ಅಂತ ಹೇಳಿ ಹೇಳ್ತಾನೆ. ನೀನು ಕೈ ಕೊಡೋ ಅಂಥವನಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೋಡು, ನಾನು ಇವಾಗ ಕೇಳ್ತಾ ಇರೋದು ನಿನ್ನ ಕೈ ಯಾವುದೋ ಬೇರೆ ಉದ್ದೇಶಕ್ಕೆ ಕೈ ಕೊಡು ಅಂತ ಹೇಳಿ ಕೇಳ್ತಾರೆ. ನನ್ನ ಕೈ ತಾನೇ ತಗೊಳ್ಳಿ ಅಂತ ಹೇಳಿ ಕೊಡಿದಾಗ, ನಿನ್ನ ಕೈ ನೋಡ್ತಾ ಇದ್ದರೆ ನೀನು ತುಂಬ ಅದೃಷ್ಟ ಮಾಡಿದ್ಯಾ ಅನಿಸುತ್ತೆ. ಓಹೋ, ನಾನು ಅದೃಷ್ಟ ಮಾಡಿದ್ದೇನೆ ಅಂತ ಕಣೋ ಅಂತ ಹೇಳಿದಾಗ, ನೋಡು, ಏನೇ ಅದೃಷ್ಟ ಮಾಡಿದ್ರು ಇವತ್ತು ನಿನ್ನ ಟೈಮ್ ಚೆನ್ನಾಗಿಲ್ಲ, ಅಪಾಯ ಕಟ್ಟಿಟ್ಬುತ್ತಿ, ಮೊದಲು ನೀನು ಇಲ್ಲಿರೋದನ್ನು ಬಿಟ್ಟು ಮನೆಗೆ ಹೋಗು ಅಂತ ಹೇಳಿ ಹೇಳ್ತಾರೆ. ಅಯ್ಯೋ, ಇದೇನು ಸ್ವಾಮಿಗಳು ಹಿಂಗೆ ಹೇಳ್ತಾ ಇದ್ದೀರಾ? ಡ್ಯೂಟಿ ಮಾಡ್ಕೊಂಡು ನಾಲ್ಕು ಕಾಸು ದುಡ್ಕೊಂಡು ಹೋಗೋಣ ಅಂತ ಬಂದರೆ ನೀವು ಮನೆಗೆ ಹೋಗು ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ದುಡ್ಡನ್ನ ನಾಳೆ ಕೂಡ ದು ದುಡ್ಕೋಬೋದು, ಆದರೆ ಇವತ್ತು ನಿನ್ನ ಟೈಮು ಚೆನ್ನಾಗಿಲ್ಲ, ಮನೆಗೆ ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಈ ಕಡೆ ಸೂರ್ಯ ಕೂಡ ಮನೆಗೆ ಬರ್ತಾನೆ. ಆಗ ಮೀನಾ, ರೀ ಯಾಕ್ರಿ ಇಷ್ಟು ಬೇಗ ಬಂದ್ರಿ ಅಂತ ಹೇಳಿದಾಗ, ಅಯ್ಯೋ ಅದೇನೋ ಗೊತ್ತಿಲ್ಲ ಕಣಮ್ಮ, ಅದ್ಯಾವುದೋ ಗುರುಗಳು ಬಂದ್ಬಿಟ್ಟು ನೀನು ಅದೃಷ್ಟ ಮಾಡಿದ್ಯಾ, ಆದರೆ ಇವತ್ತು ನೀನು ತುಂಬ ದೊಡ್ಡ ಅಪಾಯ ಇದೆ, ಮನೆಗೆ ಹೋಗು ಅಂತ ಹೇಳಿದ್ರು, ಅದಕ್ಕೆ ಸುಮ್ಮನೆ ಯಾಕೆ ಎದುರಾಕೊಳ್ಳೋದು ಅಂತ ಹೇಳಿ ಬಂದ್ಬಿಟ್ಟೆ ಅಂತ ಹೇಳಿ ಹೇಳ್ತಾರೆ. ಆಗ ಓ ಹೌದಾ, ಸರಿ ಆಯಿತು ಬಿಡಿ ಅಂತ ಹೇಳಿದಾಗ, ಸರಿ ನಾನೊಂಚೂರು ಕಾರ್ನಾರ ತೊಳಿತೀನಿ ಕಣಮ್ಮ ಅಂತ ಹೇಳಿ ತೊಳ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ರೀ, ಅವ್ರಿಗೆ ದುಡ್ಡನ್ನ ಅವ್ರ ಅಪ್ಪನಾದರೂ ಕೊಡ್ತಾರೆ, ಅವ್ರ ಅಮ್ಮನಾದರೂ ಕೊಡ್ತಾರೆ, ಅವ್ರ ಅಕೌಂಟಿಗಾದರೂ ಹಾಕ್ತಾರೆ, ಬೇರೆಯವ್ರ ಅಕೌಂಟಿಗಾದರೂ ದುಡ್ಡು ಹಾಕ್ತಾರೆ, ನಿಮ್ಗೆ ಯಾಕ್ರಿ ಬೇಕು ಅಂತ ಹೇಳಿ ಹೊಡಿತಾಳೆ. ಆಗ ಇದೇನಮ್ಮ ಹಿಂಗೆ ಹೊಡೆದ್ಬಿಟ್ಟೆ, ಅಲ್ಲಿ ನೋಡಲ್ಲಿ ಬೆನ್ನಲ್ಲಿ ಏನಾಗಿದೆ ಅಂತ ನೋಡು ಅಂತ ಹೇಳಿದಾಗ, ಏನಾಗಿದೆ? ಏನೂ ಆಗಿಲ್ಲ, ಎಲ್ಲ ಚೆನ್ನಾಗೇ ಇದೆ ಅಂತ ಹೇಳಿದಾಗ, ಅಯ್ಯೋ ನಗ್ತಾ ಇದೆಯಾ ನಗ್ತಾ ಇದೆಯಾ, ನಾನೇನು ನಗ್ತಾ ಇಲ್ಲ. ಹಾಗಿದ್ರೆ ಯಾರು ಇದನ್ನೆಲ್ಲ ನಿನ್ಗೆ ಹೇಳಿದ್ದು? ಯಾರಾದರೂ ಹೇಳಿ, ಯಾಕಾದರೂ ಹೇಳಿ, ನೀವು ಯಾಕ್ರಿ ಬೇರೆಯವ್ರ ವಿಚಾರಕ್ಕೆ ಹೋಗ್ತೀರಾ? ನಿಮ್ಮ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡಿರೋದಕ್ಕಾಗೋದಿಲ್ವಾ ಅಂತ ಹೇಳಿ ಕೇಳ್ತಾಳೆ. ಆಗ ಮೀನನ್ನು ನೋಡಿ ಸೂರ್ಯ ತುಂಬಾ ಖುಷಿಪಟ್ಟು ಹಾಗೆ ಜೊತೆಯಲ್ಲಿ ನಿಂತ್ಕೊಂಡಿರ್ತಾನೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.